Mandya ಜಿಲ್ಲೆಯ ಕೋಟಿ ಕೋಟಿ ಬೆಲೆ ಬಾಳುವ ಆಸ್ತಿಗಾಗಿ ಆಂಧ್ರ ಮೂಲದ ದಾಯಾದಿಗಳ ನಡುವೆ ಕದನವೇರ್ಪಟ್ಟಿದ್ದು, ಪಟ್ಟಕ್ಕಾಗಿ ಅನುಯಾಯಿಗಳ ನಡುವಿನ ಪರಸ್ಪರ ಮುಸುಕಿನ ಗುದ್ದಾಟ ಛಿದ್ರಗೊಂಡಿದೆ. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಬೆಳಗೋಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಕಾವೇರಿ ನದಿ ತೀರದ ದ್ವೀಪದಲ್ಲಿರುವ ಸರ್ವಧರ್ಮ ಸೇವಾಶ್ರಮದಲ್ಲಿಂದು ಅಧಿಕಾರದ ಚುಕ್ಕಾಣಿ ಹಿಡಿಯುವುದರ ಜೊತೆಗೆ ಕೋಟ್ಯಾಂತರ ರು ಬೆಲೆ ಬಾಳುವ ಆಸ್ತಿಗಾಗಿ ಅಕ್ಕ ತಮ್ಮನ ನಡುವೆ ತೀವ್ರ ಪೈಪೋಟಿ ಏರ್ಪಟ್ಟಿದೆ. ಇದೀಗ ಅವರಿಬ್ಬರ ಅನುಯಾಯಿಗಳು ಪೂಜೆಯ ನೆಪದಲ್ಲಿ ಪರಸ್ಪರ ಪೈಪೋಟಿಗಿಳಿದಿದ್ದು, ಪ್ರಕರಣ ನ್ಯಾಯಾಲಯದ ಮೆಟ್ಟಿಲಲ್ಲಿದ್ದರೂ ಆಸ್ತಿಯ ಕಲಹ ಜೋರಾಗಿಯೇ ಸಾಗುವ ಮುನ್ಸೂಚನೆ ದೊರೆತಿದೆ. ಆಶ್ರಮದ ಹಿನ್ನೆಲೆಯನ್ನು ಗಮನಿಸುವುದಾದರೆ, ಇಲ್ಲಿನ ದ್ವೀಪದ ಒಡೆಯರಾಗಿ ಸರ್ವಧರ್ಮ ಆಶ್ರಮ ಎಂಬ ಹೆಸರಿನಲ್ಲಿ ಆಂಧ್ರ ಮೂಲದವರು ಟ್ರಸ್ಟ್ ಸ್ಥಾಪಿಸಿ ಹಕ್ಕುದಾರರಾಗಿದ್ದು, ಇಲ್ಲಿನ ನೂರಾರು ಎಕರೆ ಪ್ರದೇಶದ ಒಡೆಯರು ಆಗಿದ್ದಾರೆ. ಪ್ರಾರಂಭದಲ್ಲಿ ಶ್ರೀ ಸದ್ಗುರು ಅನ್ವರಾನಂದ ಬಾಬಾ ಅವರು ಅಧಿಕಾರದ ಗದ್ದುಗೆ ಅಲಂಕರಿಸಿದ್ದು, ಅವರ ಕಾಲಾನಂತರ ಅವರ ಧರ್ಮಪತ್ನಿ ಪಾರ್ವತಿ ದೇವಿಯವರು ಅಧಿಕಾರದ ಗದ್ದುಗೆ ಏರಿದ್ದರು. ಈ ದಂಪತಿಗಳಿಗೆ ಇಬ್ಬರು ಪುತ್ರಿಯರು ಹಾಗೂ ಓರ್ವ ಪುತ್ರನಿದ್ದು, ಹಿರಿಯ ಮಗಳು ಮಮತಮ್ಮ ಹಾಗೂ ಕಿರಿಯ ಮಗ ಕಬೀರ್ ಕಿರಣ್ ನಡುವೆ ಅಧಿಕಾರದ ಗದ್ದುಗೆ ಏರಲು ಇದೀಗ ಇನ್ನಿಲ್ಲದ ಕಸರತ್ತು ನಡೆಸಲಾಗುತ್ತಿದೆ. ಇಬ್ಬರು ಅಧಿಕಾರದ ಪಟ್ಟಕ್ಕಾಗಿ ಗುದ್ದಾಡುತ್ತಿದ್ದರೆ, ಇವರ ಅನುಯಾಯಿಗಳು ಪೂಜೆ ನೆಪದಲ್ಲಿ ಪರಸ್ಪರ ಜಿದ್ದಾಜಿದ್ದಿಗೆ ಬಿದ್ದಿದ್ದಾರೆ. ಈ ಸಂಬಂಧ ಪ್ರಕರಣ ಈಗಾಗಲೇ ನ್ಯಾಯಾಲಯದ ಮೆಟ್ಟಿಲನ್ನೇರಿದ್ದು, ಪರಸ್ಪರ ದಾಯಾದಿಗಳ ಕದನ ದಿನೇ ದಿನೇ ತೀವ್ರತೆಯನ್ನು ಪಡೆಯುತ್ತಿದ್ದು, ಮಂಡ್ಯದ ಆಸ್ತಿ ಆಂಧ್ರದ ಪಾಲಾಗಿದ್ದು ಹೇಗೆ ಎಂಬ ಯಕ್ಷಪ್ರಶ್ನೆ ಮೂಡತೊಡಗಿದೆ.
ಪೂಜೆನೆ ಮಾಡ್ತಾ ಇರೋದು, ಬೇರೆ ಯಾರ್ದು ಅಲ್ಲಲ್ವಾ?
ಸ್ವಾರ್ಥ ಏನೂ ಇಲ್ಲ ಸರ್ ಇದು.
ಆ? ಖಾಲಿ ಮಾಡ್ರಿ, ಖಾಲಿ ಮಾಡ್ರಿ ಅಂತ ನಮ್ಮನ್ನ ಕರೆಂಟ್ ಕಟ್ ಮಾಡ್ತಾರ, ನೀರ್ ಕಟ್ ಮಾಡ್ತಾರ, ನಾವು ಹೇಗೆ ಮಾಡ್ಕೊಂಬೋದು ಪೂಜಾ?
ಲೋಕ ಕಲ್ಯಾಣಕ್ಕೋಸ್ಕರನೇ ಮಾಡ್ತಾ ಇದ್ದೀವಿ.
ಹೇಳಿ ಎಷ್ಟು ಸರ್?
ಹೌದು, ಇಲ್ಲ ಇಲ್ಲ ಇಲ್ಲ, ನಾವು ಸರ್, ನಾವು ಪೂಜೆಗೆ ಎಷ್ಟು ದಿನ ಅಂತ ನೀವು ಅದೇ ಸರ್, ಕ್ಷೇತ್ರ ನವರಾತ್ರಿ
ಇದೇ ಸರ್. ಎಷ್ಟು ದಿನ ಎಷ್ಟು ದಿನ ಎಷ್ಟು ದಿನ ಎಷ್ಟು ದಿನ ಹೇಳಿ, ಎಷ್ಟು ದಿನ ಅಂತ ಹೇಳ್ರಿ. ನೀವೇ ಹೇಳಿ ಸರ್. ಅಂತ ಅವ್ರ ಗುರುಗಳು ಹೇಳ್ತಾರಂತೆ. ಇವ್ರು ಇರೋದನ್ನ ಪ್ರಜೆ ನಮ್ ಗುರುಗಳು, ಇವ್ರ ಗುರುಗಳೆಲ್ಲ ನಾವು ಕೇಳ್ಬೇಕಂತೆ. ನೋಡಿ ಸರ್, ನಾ ಬಂದ ಎಲ್ಲ ಒಳ್ಳೆ ಮಾತಾಡಿದ್ರೆ ಎಷ್ಟು ದಿನ ಮಾಡ್ತೀರಪ್ಪ ಹೇಳ್ರಪ್ಪ ಅಂತ.
ಎಲ್ ಎಲ್ರಿಗೂ ಒಂದೇ.
ಇಲ್ಲ, ನಮ್ಗೆ ಗೊತ್ತಿಲ್ಲ.
ಇಲ್ಲ ಸರ್, ಮಾಡಂಗಿಲ್ಲ, ನೀವು ಬರಬಾರ್ದು.
ಸಾಕು, ಕಟ್ ಮಾಡಿ, ಕಟ್ ಮಾಡಿ ಹೇಳ್ತೀನಿ.
ಅದ್ರಾಗ ಪರಿಪೂರ್ಣವಾಗಿ ಸ್ವಾಮೀಜಿ ಅವರೇ ಪೀಠಾಧಿಕಾರರು, ಸರ್ವಾಧಿಕಾರ ಅಂತಂದು ಹೇಳಿದಾರೆ. ಕೇಳ್ರಿ ಪೂರ. ತಿರ್ಗಿ ಹದಿನೈದರಾಗ ಒಂದು ಟ್ರಸ್ಟ್ ಡೀಡ್ ಮಾಡಿದಾರೆ. ಅದ್ರಾಗ ಮಮತಮ್ಮ ಆ, ಸರ್ವಾಧಿಕಾರಿಣಿ ಅಂತಂದು ಅದನ್ನೆಲ್ಲ ಬೋಗಸ್ಗ ಮಾಡಿದ್ದಾರೆ. ಅವೆರಡು ಕೋರ್ಟಿಗೆ ಸೇರಿದಾವೆ. ಹದಿಮೂರ್ದು ಏನಾಯ್ತು ಅದೇ ನಮಗೆ ನಂಬಿಕೆ ಅದನ್ನ ಡ ಇಂಪ್ರೂವ್ಮೆಂಟ್ ಮಾಡ್ಕೇರ್ರಿ ಅಂತಂದು ಉತ್ತರವು ಹಾಕೈತೆ ಅಮ್ಮನವರೇ.
ಸರ್, ಹದಿಮೂರಲ್ಲಿ ಟ್ರಸ್ಟ್ ಡೀಡ್ ಯಾರು ಮಾಡಿದ್ದು?
ಅಮ್ಮನ ಅಮ್ಮಾಜಿಯವರು ಮಾತಾಜಿಯವರು ಮಾಡಿದ್ದಾರೆ. ಶ್ರೀರಂಗಪಟ್ಟಣ ಕೋರ್ಟಲ್ಲಿ ಒಂದು ಡಿಸಿಷನ್ ಕೊಟ್ಟಿದೆ ಸರ್. ಈ ಕೋರ್ಟು ಈ ಕೇಸು ಡಿಸೈಡ್ ಆಗೋ ತನಕ ಇರು ಪಾರ್ಟಿಗಳು ಸ್ಟ್ಯಾಟಸ್ಕೋ ಮೇಂಟೈನ್ ಮಾಡಿ the terms and conditions of two thousand trust reconstitution trust deed ಅಂತ. ಎರಡ್ ಸಾವಿರದ ಹದಿಮೂರಲ್ಲಿ ಏನು ಟ್ರಸ್ಟ್ ಡೀಡ್ ಇದೆಯೋ ಅದು ಕಂಡೀಷನ್ಸ್ ಇರು ಇರು ಪಾರ್ಟಿಗಳು ಸ್ಟ್ಯಾಟಸ್ಕೋ ಮೇಂಟೈನ್ ಮಾಡಿ ಅಂತ ಕೊಟ್ಟವ್ರೆ.
ಅದನ್ನೇ
ಆ ಥರ ಇರಬೇಕು. ಎರಡ್ ಸಾವಿರದ ಹದಿಮೂರಲ್ಲಿ ಏನಿದೆ, ನಂತರದ ನಂತರ ಕಬೀರ್ ಕಿರಣ್ ಸ್ವಾಮೀಜಿ, ಕ- ಕಬೀರ್ ಕಿರಣ್ ಈ ಆಶ್ರಮ ಪೀಠಾಧಿಕಾರ ಅಂತ ಇತ್ತು. ನಾವು ಇಲ್ಲಿ ಮೇಂಟೈನ್ ಮಾಡ್ತಾ ಇದ್ವಿ ಎಂಟು ವರ್ಷದಿಂದ. ಎಂಟು ವರ್ಷದಿಂದ ಇಲ್ಲಿ- ಇಲ್ಲಿ ಆ?
ಅವ್ರು ಬರ್ತಾ ಇರ್ತಾರೆ ಅವಾಗ ಅವಾಗ. ಕಬೀರ್ ಕಿರಣ್ ಸ್ವಾಮೀಜಿ ಬರ್ತಾ ಇರ್ತಾರೆ.
ಹಾ, ಬರ್ತಿರ್ತಾರೆ ಪೂರ್ಣ ಪೌರ್ಣಮಿಗೆ.
ಹಾ, ಬರ್ತಾರೆ. ಪ್ರತಿ ಪ್ರತಿ ಬ- ಬರ್ತಾರೆ.
ಮೇನ್ ಮೇನ್ ಕಾರ್ಯಕ್ರಮಗಳಿಗೆಲ್ಲ ಅಟೆಂಡ್ ಆಗ್ತಾರ ಅವ್ರು.
ನಾ ಏ ಇಲ್ಲ, ಬರ್ತಾರೆ, ಸ್ವಾಮೀಜಿಗಳು ಬರ್ತಾರೆ. ಇಲ್ಲ, ಮೊನ್ನೆ ಪ್ರೋಗ್ರಾಮ್ ಆರಾಧನೆ ನಡೀತಲ್ಲ ಸರ್ ಕುಂದಿರ್ಪಿನಲ್ಲಿ. ಇಲ್ಲಿ ಏನು ಗೇಟ್ ಇಲ್ಲ, ಏನಿಲ್ಲ, ಎಲ್ಲ ಓಪನ್.
ಅಲ್ಲ, ನೀವು ಸಿ ಸಿ ಟಿವಿ ಎಲ್ಲ ಇತ್ತಂತ ತೆಗ್ದಿದ್ದಾರೆ ಅಂತ ಎಲ್ಲ ಇದೆ.
ಯಾರು? ನಾವೇನು ತೆಗ್ದಿಲ್ಲ ಸರ್. ನಾವು ಹಾಕ್ಸಿದ್ದ ಸಿ ಸಿ ಟಿ ನಾವು ತೆಗೆದ್ರೆ ನಾವೇ ಹಾಕ್ತಾವ?
ಇದೆಯಾ? ಇದೆಯಾ ಸಿ ಸಿ ಟಿವಿ ಎಲ್ಲ?
ಇಲ್ಲ ಸರ್, ಅಲ್ಲಿ ಕಲ್ತಾರೆ.
ಓಕೆ ಓಕೆ
ಅಲ್ಲಿ ಕಾಯಿ ಎಲ್ಲ ಒಂದು ನೈಟ್ ನೈಟ್ ಅಡಿಕೆ ಮೂರು ಲಕ್ಷ ಅಡಿಕೆ ಕುಯ್ಕೊಂಡು ಹೋಗವ್ರೆ.
ನೀವು ಹೊಡೆದಿದ್ದೀರಾ ಅಂತ ಹೇಳ್ತಾರಲ್ಲ, ಅದು ಸತ್ಯ ಅಲ್ವಾ?
ಎಲ್ಲ ಸುಳ್ಳು ಸರ್.
ಹಂಡ್ರೆಡ್ ಪರ್ಸೆಂಟ್ ಸತ್ಯ ಎಲ್ಲ ಸುಳ್ಳು. ಅವರೇ ನನ್ನ ಮೇಲೆ ದಾಳಿ ಮಾಡಿದ್ರು, ನಾನೇನು ಬೇಜಾರು ಮಾಡ್ಕೊಂಡಿಲ್ಲ. ನಮ್ಮ ಸ್ವಾಮಿ ಅಂತ ಶಾಂತ ಪುರುಷರು ಯಾರು ಇಲ್ಲ. మీరు మాట్లాడకూడదమ్మా, దయచేసి మీరు వెళ్ళిపోవాలి.
Uh, the pressure of the trustees, uh, the then managing trustee and uh, Peethadipati J B Parvati Devi has admitted her son as a successor of the trust in the year two thousand thirteen. Based on that, uh, the trustee deed has executed. So, after that, the, all the trust members and along with uh, her son named Kabir Kiran performed the puja karyakrams out of the ashramam, and uh, this is the violation of the terms and conditions of the trust deed.
Uh, managing trustee is empowered to perform the programs, everything. Without any permission from the managing trustee, the successor Kabir Kiran and he and his followers are performed pujas and aradhana karyakrams out of the ashram. That's why the managing trustee Srimati J B Parvati Devi has complained against the Kabir Kiran in the K R S police station during the year two thousand fourteen fifteen onwards. After that, uh, in the uh, after that, based on the uh, <clears throat> uh, managing trustees' condi- uh, um, uh, instructions, we filed a suit against the Kabir Kiran and his followers in the Srirangapatnam uh, judicature.
Sir, what is going on in problem in devotees, sir? Sir?
So, after that, uh, uh, there is we are we are the right persons to perform to uh, continue the ashram. She is the manage uh, at present uh, Srimati J B Pa- Mamata Mamata is the managing trustee according to uh, trustee deed in the year two six two thousand eighteen. Mm, the shoots were continued from two thousand eight seventeen onwards till date. But uh, we are going to uh, take a, a temporary injunction from the Mandya court. But these K B Kiran and his followers uh, forcibly come into the ashramam and uh, uh, struggled as and uh, uh, do, the violations of the trust deed and uh, terms and conditions of the ashram.
Violation, doing violations.
That's why, sir, we are the devotees and we are the mm, devotees and disciples of the uh, Parvati J B Mamata, who is the managing trustee at present.
What's the expectations from you, sir?
But they did not accept it and forcibly come into the ashramam and uh, rowdyism also going on. That's why we are conducting the puja karyakramams for the um, for the performing the everything and uh, in the ashramam as a peaceful and uh, respectful manner.
What's your name, sir?
That's why.
What's your name, sir?
Sir,
Your name, name.
What's your good name, sir?
my name is Ramchandra M K. I am the present uh, trustee of the Sarvadharma Nilayam Trust. Our managing trustee is Srimati J B Mamata, sir.
It's okay, sir.
But they are
Thank you.
ಭಕ್ತರ ಮೇಲೆ ಯಾಕೆ ಇದು ಮಾಡ್ತೀರಾ ಸರ್?
ಅದು ಸುಳ್ಳು ಸುಳ್ಳು ಸರ್, ಅಲ್ಲೇ ನಾವೇನು ಮಾಡಿಲ್ಲ ಸರ್.
ಹಾಂ
ಆ್ಯಕ್ಚುಲಿ ಒಂದು ಪ್ರೋಗ್ರಾಮ್ ನಡಿಬೇಕಾದ್ರೆ ಬಂದಿದ್ದವರು ಸರ್, ಗಲಾಟೆ ಮಾಡಿದ್ದವರು.
ಹಾಂ
ನಮ್ಮವರೆಲ್ಲ ವೀಡಿಯೋ ತೆಗಿತಾ ಇದ್ರು ಅವರು.
ಹಾಂ
ಯಾಕಪ್ಪ ವೀಡಿಯೋ ತೆಗಿತಾ ಇದ್ರು ಅಂತ ಕೆಲವರಂತೆ. ಅವತ್ತು ಆ್ಯಕ್ಚುಲಿ ನಾನು ಇರಲಿಲ್ಲ, ನಾನು ಹೋಗೋ ತಾರೀಕೆ ಮಾರ್ಕೆಟ್ಗೆ ಹೋಗಿ ಸರ್.
ಅಲ್ಲ
ಇವೆಲ್ಲ ಸುಳ್ಳು ಸರ್.
ಕಂಪ್ಲೇಂಟ್ ಆಗಿರೋದಕ್ಕೆ
ಹಾಂ
ಕಂಪ್ಲೇಂಟ್
ಎಫ್ I R ಇದೆ ಅಂತಲ್ಲ ಸರ್?
ಹಾಂ
ಸರ್, ಕಂಪ್ಲೇಂಟು ನಾನು ಕೊಡ್ತೀನಿ, ಎಫ್ ಐ ಆರು ಮಾಡಿದ್ದಾರೆ ನನ್ನ ಹೆಸರಲ್ಲೇ ನಾನು ಅಂತ.
ಹಾಂ
ನಾನು ಆ್ಯಕ್ಚುಲಿ ನಾನು ಇರಲಿಲ್ಲ. ಮತ್ತೆ ಅವ್ರು ಯಾರು ಒಬ್ಬರು ನನಗೆ ಒಂದು ಫೋಟೋ ತೋರಿಸ್ರಿ ನಾನು ಇದ್ದೀನಿ ಅಂತ. ಅವ್ರು ಬಂದಾಗ ನಾನಿದ್ದಿಂದ ಫೋಟೋ ತೋರಿಸಿ ಸರ್.
ಸರಿ ಸರ್, ಈಗ ಏನು ವಿಚಾರಕ್ಕೆ ಸರ್ ಇದು ಫ್ಯಾಮಿಲಿ ಡಿಸ್ಪ್ಯೂಟ್ಗೆ ಗಲಾಟೆ ಆಗ್ತಿದೆಯಾ?
ವ್ಯಕ್ತಿ.
ಏನಿಲ್ಲ ಸರ್, ಈಗ ಅಮ್ಮ ನಾನೇ ಪೀಠಾಧಿಕಾರಿ ಆಶ್ರಮಕ್ಕೆ ಅಂತ ಸೂಕ್ಷ್ಮವಾಗಿ ಹೇಳ್ಬೇಕಾದ್ರೆ ಒಂದು ವಿಲ್, ಒಂದು ಫೋರ್ಜರಿ will ಮಾಡಿಕೊಂಡು ಮಾತಾಜಿಯವರು ಕೋಮದಲ್ಲಿದ್ದಾಗ ಸೂಕ್ಷ್ಮವಾಗಿ ಹೇಳ್ತಾ ಇದ್ದೀನಿ ಸರ್.
ಹಾಂ
ಮಾತಾಜಿಯವರು ಫೋರ್ಜರಿ ಕೋಮದಲ್ಲಿದ್ದಾಗ ಒಂದು ಹೆಬ್ಬೆಟ್ಟು ಹಾಕ್ಸ್ಕೊಂಡು ಸಬ್ ರಿಜಿಸ್ಟ್ರಾರ್ನ ಮನೆ ಕರ್ಸ್ಕೊಂಡು ಈ ಆಶ್ರಮ ಕಬೀರ್ ಕಿರೋದ್ನೆಲ್ಲ ನನ್ನ ತದನಂತರ ಮಮತಮ್ಮ ಅಂತ ಇಟ್ಕೊಂಡು ಸರ್.
ಹಾಂ ಹಾಂ
ಇಟ್ಕೊಂಡು ಏ ಈ ಅಮ್ಮ ತಿರೋದ್ರಲ್ಲ ನಾನೇ ಈ ಆಶ್ರಮ ಸ್ವಾಮೀಜಿ ಅಂತ ಲಕ್ಷಾಂತರ ಜನದಲ್ಲಿ ನೈಂಟಿ ಪರ್ಸೆಂಟ್ ಭಕ್ತಾದಿಗಳೆಲ್ಲ ನಮಗೆ ಕಬೀರ್ ಖಾನ್ ಸ್ವಾಮಿನ ನಮ್ಮ ಸ್ವಾಮೀಜಿ ಅಂತ ನಂಬ್ತಾ ಇದ್ದಾರೆ. ಆ ಥರ ಹೋಗ್ತಾ ಇದ್ವಿ ಸರ್.
ಅವ್ರಿಗೆ ಯಾರು ಸರ್ ಇದು ಕೊಟ್ರು?
ಈಗ ಹಲ್ಲೆ
ಅದು ನಿಮ್ಮ ಹತ್ರ ಪ್ರೂಫ್ ಇದೆಯಾ ಸರ್?
ಒಂದು ನಿಮಿಷ, ಒಂದು ನಿಮಿಷ ಇದೆ, ಎಸ್ ಎಸ್ ಎಲ್ಲ ಇದೆ
ಅದು ಇದೆಯಾ? ತೋರಿಸ್ತೀರಾ? ಅಲ್ಲ, ಫೋರ್ಜರಿ ಮಾಡಿರೋದಕ್ಕೆ ಪ್ರೂಫ್ ಇದೆಯಾ?
ಎಲ್ಲ ಇದಾವೆ.
ಸರ್. ಇಷ್ಟೊಂದು ದೊಡ್ಡ ಆಶ್ರಮ, ಯಾರು ಮಾತಾಡಬೇಡಮ್ಮ ದಯವಿಟ್ಟು ಪ್ಲೀಸ್. ಇಷ್ಟೊಂದು ದೊಡ್ಡ ಆಶ್ರಮಕ್ಕೆ ಒಂದು ಪೀಠಾಧಿಕಾರಿಯಾಗಿ ಮಾಡಬೇಕಾದ್ರೆ ಅವರು ಸೌಂಡಾಗಿರ್ಬೇಕಲ್ವಾ?
ಹ್ಮ್.
ಸರ್, ಈಗ ಹಲ್ಲೆ ಆಗಿರೋದು ಸರ್ ಸುಳ್ಳ ಸರ್ ಹಾಗಾದ್ರೆ?
ಅಲ್ಲ, ಹಂಡ್ರೆಡ್ ಪರ್ಸೆಂಟ್ ಸುಳ್ಳು ಸರ್. ನಾವು ಯಾರು ಅಲ್ಲೇ ಮಾಡೋರಲ್ಲ ಸರ್.
ಹಾಂ ಹಾಂ
ಹಾಂ, ನಾವು ಯಾರು ಮಾಡಿದರೆ ಇದೇ ರಮೇಶ್ ಅಂತ ಒಬ್ಬ ಎರಡು ಸಾವಿರದ ಹದಿನೆಂಟರಲ್ಲಿ ಹತ್ತೊಂಬತ್ತರಲ್ಲಿ ಬಂದು ಸರ್ ನನಗೆ ಕತ್ತಿನ ಪಟ್ಟಿ ಹಿಡ್ಕೊಂಡು ಆಚೆಗೆ ತಲ್ಬಿಟ್ಟು ಬೀಗ ಹಾಕೊಂಡವ್ರೆ.
ಈಗ ಪೂಜೆ ಮಾಡ್ಕೊಳ್ಳಿಕ್ಕೆ
ನಾವೇನು ಮಾಡಲಿಲ್ಲ.
ಅಲ್ಲಲ್ಲ, ಈಗ ಪೂಜೆ ಮಾಡೋದಕ್ಕೆ ನಿಮ್ದೇನು ಪ್ರಾಬ್ಲಮ್?
ಈಗ ಪೂಜೆ ಮಾಡಲಿಕ್ಕೆ ಏನು ಸರ್?
ನಿಮ್ದೇನು ಸಮಸ್ಯೆ ಇದೆ?
ಒಂದು ನಿಮಿಷ ಸರ್, ಯಾರೇ ಭಕ್ತಾದಿಗಳು ಎಲ್ಲಿ ಬಂದ್ರೂ ಪೂಜೆ ಮಾಡ್ಕೊಳ್ಳಿಕ್ಕೆ ನಮ್ಗೆ ಯಾವ ಥರನೂ ಅಭ್ಯಂತರ ಇಲ್ಲ.
ಹಾಂ
ಆದರೆ ನಮ್ಮದು ಆಶ್ರಮ, ನಮ್ಮಮ್ಮ ಪೀಠಾಧಿಕಾರಿ ಅಂತ ದೌರ್ಜನ್ಯವಾಗಿ ಬಂದು ಆಕ್ಯುಪೈ ಮಾಡ್ಕೋಬಾರ್ದು. ಧ್ಯಾನ ಮಂದಿರ, ಧ್ಯಾನ ಮಂದಿರದಲ್ಲಿ ಈ ಆಶ್ರಮದಲ್ಲಿ ಎರಡು ಪದ್ಧತಿ ಇದೆ ಸರ್. ಬೆಳಿಗ್ಗೆ ಸಾಯಂಕಾಲ ಜ್ಯೋತಿ ಕಟ್ಟೆ ಹೋಗ್ತಾರೆ, ಮೆಡಿಟೇಷನ್ ಪ್ಲೇಸ್ ಅದು. ಆ ಟೈಮಲ್ಲಿ ಬಂದು ಯಾರು ಬೇಕಾದ್ರೂ ಪೂಜೆ ಮಾಡ್ಬೋದು. ಇಲ್ಲಿ ಜಾತಿ ಭೇದ ಏನೂ ಇಲ್ಲ ಸರ್, ಎಲ್ಲರೂ ಬೇಕಾದ್ರೂ ಬಂದು ಮಾಡ್ಕೋಬೋದು. ಇವರು ನಾವೇ ಆಶ್ರಮ ಅಂದ್ಬಿಟ್ಟು ರೇ ಸರ್, ನಾಲ್ಕು ದಿನ ಆಯಿತು ಸರ್, ಹಾಂ, ಡೇ ಆ್ಯಂಡ್ ನೈಟು ಸುಮ್ಮ ಸುಮ್ಮನೆ ಈ ಥರ ತೊಂದರೆ ಕೊಡ್ತಾ ಇದ್ದಾರೆ ಸರ್. ಅದು ನನಗೆ ಕರೆಕ್ಟ್ ಅಲ್ಲ ನಮ್ಮದು.
ಅಲ್ಲ, ಇದು ಇವರ ಸತ್ ಸತ್ ಮೇಲೆ,
ಅಲ್ಲ, ಇದು ದೂರು ಕೊಡೋ
ಯಾ ಸರ್, ಹಾಂ ಮಾತಾ ಹೌದು ಸರ್,
ಇವ್ರ ದೈವಧೀನರಾದ್ಮೇಲೆ ಅವರು ಏನು ಅವರು ಶ್ರೀಮತಿ ಅವರು ಕೊಟ್ಟಿದ್ರಂತೆ, ಶ್ರೀಮತಿ ಅವ್ರಿಗೆ ಇದು ಮಾಡಿದ್ರಂತೆ,
ಹಾಂ ಸರ್.
ಅರ್ಥ
ಇಲ್ಲ
ಸರ್, ಈಗ ಈ ಈ
ಆಯ್ತಲ್ವಾ?
ಇಲ್ಲ ಇರಿ, ನಾನು ಹೇಳಿದ್ನಲ್ಲ ಸರ್
ಬಗೆಯಾಗಿ ಏನು ಸರ್?
ಸೊ ಅವರು ಅವರು
ಅದು. ಒಂದು ನಿಮಿಷ ಇರಪ್ಪ, ನೀವು ಯಾರು ಮಾತಾಡಬೇಡಿ.
ಸರ್ ಈಗ
ಅವರು ದೊಡ್ಡ ಮಗಳಿಗೆ ಇದು ಕೊಟ್ಟಿದ್ದು, ದೀಕ್ಷೆ ಕೊಟ್ಟಿದ್ದಂತಾರಲ್ಲ.
ಸರ್ ಒಂದು ನಿಮಿಷ ಇರಿ ಸರ್. ಈಗ ಪೂಜೆ ಮಾಡ್ಕೊಳ್ಳಿಕ್ಕೆ ಸರ್ ನಿಮ್ದು ಇದಿದೆಯಾ ಸರ್? ಅಬ್ಜೆಕ್ಷನ್ ಏನೋ ಇದೆಯಾ ಸರ್ ಅವರಿಗೆ?
ಪೂಜೆ ಬಂದು ಮಾಡ್ಕೊಳ್ಳೋಕೆ ಏನು ಅಬ್ಜೆಕ್ಷನ್ ಇಲ್ಲ ಸರ್. ನಮ್ಮ ಆಶ್ರಮದಲ್ಲಿ ಒಂದು ಪದ್ಧತಿ ಇದೆ, ಒಂದು ಪೂಜಾರಿ ಇದ್ದಾರೆ. ನೀವೇನಾರು ಹೂವನ್ನು ಕಾಯಿ ತಂದ್ರು ಪೂಜಾರಿ ಕೊಡಬೇಕು. ಪೂಜಾರಿ ಕಾಯಿ ಹೊಡೆದ್ಬಿಟ್ಟು ಪೂಜೆ ಮಾಡ್ತಾರೆ. ಮಂಗಳ ಬೇಕಾ ಮಂಗಳ ಮಾಡ್ತಾರೆ, ಧ್ಯಾನ ಬೇಕಾದರೆ ಧ್ಯಾನ ಮಾಡ್ಕೊಂಡು ಹೋಗ್ಬೋದು. ನಮ್ಗೆ ಯಾವ ಥರ ಅಬ್ಜೆಕ್ಷನ್ ಇಲ್ಲ.
ಅಂದರೆ ನಿಮ್ಮ ಪದ್ಧತಿ ಪ್ರಕಾರ ಮಾಡಬೇಕು ಅಂತೀರಾ?
ಹೌದು, ಇಲ್ಲಿ ಸರ್ ಸಾಯಿಬಾಬಾ ಗುಡಿ ಹೋಗ್ತೀವಿ, ಅಲ್ಲಿ ಏನು ಇದು ಆ ಥರ ಮಾಡಬೇಕಲ್ಲ ಸರ್.
ಹಾಂ
ಯಾರೇ ಇದ್ರು ಬನ್ನಿ, ಎಲ್ಲರೂ ಬನ್ನಿ, ಪೂಜೆ ಮಾಡ್ಕೊಳ್ಳಿ, ಧ್ಯಾನ ಕೂತ್ಕೊಳ್ಳಿ, ನಮ್ಗೆ ಏನು ಅಬ್ಜೆಕ್ಷನ್ ಇಲ್ಲ ಸರ್. ಇಲ್ಲಿ ಬಂದು ಮಮತಮ್ಮ ಜೈ ಅನ್ನೋದು ಉರಿ ಸುಮ್ಮ ಸುಮ್ಮನೆ ಆಲ್ರೆಡಿ ಕೋರ್ಟ್ಗೆ ಹಾಕೊಂಡ್ರು ಸರ್ ಅವರು.
ಹಾಂ
ಕೋರ್ಟ್ ನಾವೇನು ಹೇಳ್ತೀವಿ ಗೊತ್ತಾ, ಕೋರ್ಟ್ ಇಚ್ಚತ್ತಾದ್ಮೇಲೆ ನಿಮ್ಮ ಪರವಾಗಿ ಆದರೆ ಒಂದು ಸೆಕೆಂಡ್ ನಾವು ಯಾರು ಇರೋಲ್ಲ ಇಲ್ಲಿ, ಹೊಂಟೋಯ್ತೀವಿ ಹಂಡ್ರೆಡ್ ಪರ್ಸೆಂಟು.
ಕೋರ್ಟ್ ಇದಾದ್ಮೇಲೆ ನಿಮ್ಮ ನಿಮ್ಮ ಇದು ನಿರ್ಧಾರ.
ಜೊತೆ ಕೋರ್ಟ್ ಹೋಗಿದ್ವು ಅವರು, ನಾವಲ್ಲ.
ಹ್ಞೂ
ಶ್ರೀರಂಗಪಟ್ಟಣದಲ್ಲಿ ಮೂರು ಕೋರ್ಟ್ ಆಯಿತು, ಮೂರು ಕೋರ್ಟ್ ಡಿಸ್ಮಿಸ್ ಆಯಿತು. ಈಗ ಜಿಲ್ಲಾ ಕೋರ್ಟ್ಗೆ ಅಪೀಲ್ಗೆ ಹೋಗಿದ್ದಾರೆ. ಜಿಲ್ಲಾ ಕೋರ್ಟ್ ನಿಮ್ಮ ಪರವಾಗಿ ಆದರೆ ನಾವು ಖಾಲಿ ಮಾಡ್ತೀವಿ, ತೊಂದರೆ ಇಲ್ಲ.
ಓಕೆ ಸರ್. ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು?
ನನ್ನ ಹೆಸರು ಪಿ ಕೇಶವರಾಯುಡು.
ಹಾಂ, ಓಕೆ ಸರ್.
ನಾನು ಸೀನಿಯರ್ ಜರ್ನಲಿಸ್ಟ್ ಇನ್ ಆಂಧ್ರ ಪ್ರದೇಶ್. ನಾನು ಸ್ವಾಮಿ ಹತ್ರ ಪರಿಚಯ ಆದಾಗಿನಿಂದ ನಾನು ರಿಪೋರ್ಟರ್ ಆಗಿ ಸ್ವಾಮಿಗೆ ಪರಿಚಯ ಆಗಿದ್ದೆ. ಒಂದು ಮುಪ್ಪತ್ತು ಮೂವತ್ತೈದು ಸಾವಿರದ ಮೂವತ್ತೈದು ಸಾವಿರ
ಮೂವತ್ತೈದು ಸಾವಿರ.
ಇಂದ ನಾನು ಸ್ವಾಮಿಯವರ ಶಿಷ್ಯನಾಗಿದ್ದೇನೆ. I am also a trust member also earlier. ಇಲ್ಲಿ ಸ್ವಾಮಿ ಸಿ- ಏನಂತ ಆಶ್ರಮ ಸ್ಥಾಪನೆ ಮಾಡಿದ್ದಾರೆ ಅಂದರೆ, ವಿಶ್ವಮಾನವ ಕಲ್ಯಾಣ, ಸರ್ವಮಾನವ ಸಮಾನತ್ವ ಅಂತ ಒಂದು ಒಳ್ಳೆಯ ಸಿಸ್ಟಮ್ ಎಥಿಕ್ಸ್ನಲ್ಲಿ ಈ ಆಶ್ರಮ ಮಾಡಿದ್ದಾರೆ. ಅದರಲ್ಲಿ ಸ್ವಾಮಿ ಅವರು ತೀರೋದಾಗ ಮಾ ಮಾತಾದವರು ಬಂದಿದ್ದಾರೆ. ಮಾತಾದಾಗ ತೀರೋದಾಗ ಮಗಳಿಗೆ ಅಧಿಕಾರ ಕೊಟ್ಟಿದ್ದಾರೆ, ಪೀಠಾಧಿಕಾರ ಅಧಿಕಾರ ಕೊಟ್ಟಿದ್ದಾರೆ ಅಫಿಷಿಯಲ್ ಆಗಿ. ಗುರು ಸಂಪ್ರದಾಯ ಏನಿದೆ ಅಂದರೆ, ಗುರು ಯಾರಿಗೆ ಅಧಿಕಾರ ಕೊಡ್ತಾರೆ ಅವರೇ ಗು- ಗುರುಗಳಾಗ್ತಾರೆ ಬಿಟ್ಟು ಯಾರು ಸೆಲ್ಫ್ ಡಿಕ್ಲೇಷನ್ ಮಾಡೋಂಗೆ ಆಗಿಲ್ಲ. It is not against to the rules. ಹಾಗಾಗಿ ಇಲ್ಲಿ ನಾವು ಪೂಜೆ ಮಾಡ್ತಾ ಇದ್ದೀವಿ. ಸ್ವಾಮಿ ಇದ್ದಂಗೆ ನಾವು ಪೂಜೆ ಮಾ- ಮಾಡ್ತೀವಿ. ಯಾವ ಥರ ಉದ್ಧಾರ ಆಗಬೇಕಂದ್ರೆ, ನಾವೆಲ್ಲ ಚಂದ ಕೊಟ್ಟಿದ್ದೀವಿ, ನಾವೆಲ್ಲ ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ, ಇಷ್ಟು ಲ್ಯಾಂಡ್ ನಾವೇ ತಗೊಂಡಿದ್ದೀವಿ. ನಮ್ಮ ಕಷ್ಟದಲ್ಲಿ ಯಾವ ಥರ ಈ ಉದ್ಧಾರ ಮಾಡಿದ್ರೆ, ಈಗ ರಾಯುಡು ಅನ್ನ ರಾಯುಡು ಅನ್ನೋ ಅವರ ಹತ್ರ ಕಾಂಟ್ರಾಕ್ಟ್ ಆಗಿ ಬಂದಿದ್ದಾನೆ ಇಲ್ಲಿಗೆ. ಇಲ್ಲಿ ಸಮ- ಸಮುದಾಯ ಭವನ ಸ್ಯಾಂಕ್ಷನ್ ಆಗಿದ್ರೆ ಕಾಂಟ್ರಾಕ್ಟರ್ ಬಂದಿದ್ದ ರಾ- ರಾಯುಡು and his batch and his followers is giving trouble to the real disciples. ನಿಜವಾದ ಶಿಷ್ಯರಿಗೆ ಅವ್ರು ತೊಂದರೆ ಕೊಡ್ತಾ ಇದ್ದಾರೆ. Is they are doing illegal activities ಇದು ಆಶ್ರಮ. ಆಶ್ರಮ ಅಲ್ಲಲ್ಲಿ ಎಲ್ಲಿ ಶಾಂತಿ ಸೌಭಾಗ್ಯ ಬ- ಬರಬೇಕು, ಲೋಕ ಕಲ್ಯಾಣ ಜರಗಬೇಕು ಅಂತ ಅಂಥದ್ದು ಬಿಟ್ಟು ಇಲ್ಲಿ ಬದಲು ಮಾಡೋದಕ್ಕೆ ಬಂದರೆ ಕರೆಂಟ್ ಕಟ್ ಮಾಡ್ತಾರಾ? ನೀರು ಕಟ್ ಮಾಡ್ತೀರಾ? ಆ, ಆ- ಆಶ್ರಮ ಹೋಗೋಕೆ ಹೋಗ್ಬೇಕಂದ್ರೆ ರಿಸ್ಟ್ರಿಕ್ಷನ್ ಮಾಡ್ತೀರಾ? ಇದೇನು ಶಾಂತಿ ಸೌಭಾಗ್ಯ ಅಂತ ಮನೆಯಲ್ಲಿ ಬಂದು ಹೊಡಿತೀರಾ ನೀವು? ಹೊಡಿಯೋದು ಯಾವ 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 ಆಶ್ರಮದಲ್ಲಿ ರೂಲ್ ಇದೆ ಹೇಳಿ నాకు ನನಗೆ. ಆಶ್ರಮ ಅಂದರೆ ಶಾಂತಿ ಇರಬೇಕು, ಸೌಭಾಗ್ಯ ಇರಬೇಕು, ಎಲ್ಲ ಜನ ಸ- ಸ- ಸುಖ ಸಂತೋಷ ಇರಬೇಕಂತ ನಾವು ನಮ್ಮ ಸ್ವಾಮೀಜಿ ಅವರು ಇಷ್ಟು ದೊಡ್ಡ ಆಶ್ರಮವನ್ನು ವ್ಯವಸ್ಥೆ ಮಾಡಿದ್ರೆ ಇವಾಗ ಬಂದು ಇವರು ಡಾಮಿನೇಟ್ ಮಾಡ್ತಾರಾ? ಹಾಂ, ನಿಜವಾಗ್ಲೂ ನಿಜ ನಿಜವಾದ ನಮ್ಮ ನಮ್ಮ ಇವನ್ನು ಡಾಮಿನೇಟ್ ಮಾಡ್ತಾರಾ? ಯಾರಿವರು? ಕಾಂಟ್ರಾಕ್ಟರ್ ಬಂದು ಇವಾಗ ಆಶ್ರಮ ಕಬ್ಜ ಮಾಡಿ ಬಂದಿದ್ದಾರೆ ನೀವು.
ನಿಮ್ಮ ಹೆಸರು?
ಏನು ಮಾತಾಡ್ತೀವಿ? ನಾನು I am a senior journalist Lingaprasad. I am Swami disciple, ex trust member.